ಕಾಪಿ ಅಂದ್ರೆ ನಮ್ಮ ಅಗ್ರಿಮೆಂಟ್.
ಇಲ್ಲ, ಅಗ್ರಿಮೆಂಟ್ ಅಂದ್ರೆ ನಿಮ್ಗೊಂದು ಕಾಪಿ ಕೊಡ್ಬೇಕಲ್ಲ. ನಿಮ್ಮಲ್ಲಿ ಜನೌಷಧಿ ಕೇಂದ್ರದೇ ನೀವು ಮಾಡ್ರಿ ಅಂತ ಹೇಳಿ ನಿಮ್ಗೆ ಕೊಡ್ತಾರ. ನೀವು ಹೊರಗಿಂದ ತಂದು ಮಾರಾಟ ಮಾಡ್ತಾ ಇದ್ರಿ. ಅದು ಮತ್ತು 15% ಹೆಚ್ಚಿನ ನಡ್ದ ನಮ್ಮಲ್ಲಿ.
ಎಲ್ಲಿ?
ಈಗ ಒಂದು ಟ್ಯಾಬ್ಲೆಟ್ಸ್ ತಗೊಂಡು ನಿಮ್ಗೆ ಒಂದು 10 ರೂಪಾಯಿ ಮಿನಿಮಮ್ ಎಕ್ಸ್ಟ್ರಾ ನಡ್ದಂಗೆ.
10 ರೂಪಾಯಿ ಅಂತ ಮಾಡ್ತೀವಿ.
ಈಗ ಆ ಒಂದು ಟ್ಯಾಬ್ಲೆಟ್ಸ್ಗೆ 10 ರೂಪಾಯಿ ಜಾಸ್ತಿ ಇರ್ತದೆ. ಒಂದು ಟ್ಯೂಬ್ ತಗೊಳಕ್ಕೆ ಹೋದ್ರೆ 13 ರೂಪಾಯಿ ಹೆಚ್ಚು ಇರ್ತದೆ.
ಯಾವುದು?
ಈಗ ಒಂದು ಟ್ಯೂಬ್ ಕೊಟ್ರೆ ಅವ್ರು ತೋರಿಸ್ ನನಗೆ.
ಯಾವತ್ತು ಕೊಟ್ಟು ತೋರಿಸಿ?
ಇದು ಕೊಟ್ರೆ ನೋಡು ಅವ್ರು.
ಎಲ್ಲ.
ಕೊಡ್ರಿ, ತೋರ್ಸೋದು. ಅದು 13 ರೂಪಾಯಿ ಜಾಸ್ತಿ ಇರ್ತದೆ.
ಇಲ್ಲ ಸರ್, ಅವು ಜನೌಷಧಿ ಏನಿರ್ತದೆ ಪುನಃ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಮಗೆ ಬೇರೆ ಕಡೆಯಿಂದ ಪೇಷಂಟಿಗೆ ಹೆಲ್ಪ್ ಮಾಡ್ಲಿಕ್ಕೆ ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಕೊಡ್ಬೋದು ನಾವು. ಇಲ್ಲ, ಅದೇ ಬೇಕಂದ್ರೆ ಬಂದ್ಮೇಲೆ ಅದು ಕೊಡ್ಬೇಕು.
ಎಲ್ಲರಿಗೂ ಕಾಮನ್ ಕೊಡ್ತಿರಲ್ಲ? ಅಲ್ಲ, ಎಲ್ಲರಿಗೂ ಕಾಮನ್ ಕೊಡತ್ತೀರಲ್ಲ?
ಹಾ.
ಕಾಮನ್ ಎಲ್ಲರಿಗೂ ಅವೇ ಕೊಡತ್ತೀರಿ.
ಕಾಮನ್ ಆಗಿಲ್ಲ ಸರ್. ಕಾಮನ್ ಆಗಿಲ್ಲ, ಇವೆಲ್ಲ ಜನೌಷಧಿ.
ನೀವು ಈಗ ಕೊಟ್ಟಿದ್ದಿಲ್ಲ ಈಗ
ಈಗ ನಿಮ್ದು ಜನೌಷಧಿದು ಬಿಲ್ ಹಾಕ್ತಾ ಇದ್ದೀರಿ ಸರ್, ವೋಚರ್?
ಹೌದು, ಜನೌಷಧಿ ಬಿಲ್ ನಮಗೆ ಮಾಡಬೇಕಾಯ್ತಲ್ಲ.
ಆಯ್ತು, ಮಾಡ್ಬೇಕು ಸರ್.
GST bill.
ಈಗ GST bill ಮಾಡಬೇಕು. ಯಾವಾಗ ನಿಮ್ಗೆ ಅವರು ಸ್ಟಾಕೇ ನಿಮ್ಗೆ ಸಪ್ಲೈ ಮಾಡ್ತಾ ಇಲ್ಲ ಅಂದ್ಮೇಲೆ ನೀವು GST ಯಾಕೆ ನೀವು ಜನೌಷಧಿ ಹಾಕ್ತಾ ಇದ್ದೀರಿ?
ಸಪ್ಲೈ ಇಲ್ಲ, ಸಪ್ಲೈ ಅದ sir. In case in between ಸಪ್ಲೈದಾಗ ಏನಾರ ಅವ್ರ ಮೇಲೆ ಸ್ಟಾಕ್ ಇರಲಿಲ್ಲ, ಎಮರ್ಜೆನ್ಸಿದಾಗ ಇಲ್ಲ ಅಂದ್ರೆ ನಾವು ಜನೌಷಧಿ ಬಿಟ್ಟು ಬೇರೆದು ಪೇಷಂಟ್ ಇಂಟ್ರೆಸ್ಟ್ ಇತ್ತಂದ್ರೆ ಮಾರಬಹುದು.
ಅಂದ್ರೆ ಈ ತರ ನೀವು ಪೇಷಂಟ್ ಕೇಳ್ತಾ ಇದ್ರಿ ಸರ್, ಇದು ನಮ್ದು ಏನದಂದ್ರೆ ಮೆಡಿಸಿನ್ ಏನ್ ಬರ್ತಾ ಇದ್ದೀರಿ, ಅದು ನಮ್ಮ ಜನೌಷಧಿದಾಗ ಅವೈಲೇಬಲ್ ಇಲ್ಲ.
ನಾವ್ ಹೇಳ್ತೇವೆ ಸರ್, ಜನೌಷಧಿ. ಅವೈಲೇಬಲ್ ಇಲ್ಲ ಸರ್, ಅವೈಲೇಬಲ್ ಇಲ್ಲ, ಇದು ಅದ, ಬೇಕಾದ್ರೆ ತಗೋರಿ.
ಅಂದ್ರೆ ಕಸ್ಟಮರ್ಗೆ ಈ ತರ ಹೇಳ್ತಾ ಇದ್ದೀರಿ ಸರ್?
ಅವ್ರಿಗೆ ಇದೇ ತಗೊಂಡ್ ಕೊಡ್ತಾ ಇಲ್ಲ ನಾವು.
ಸಜೆಸ್ಟ್ ಮಾಡತ್ತೀರೇನು ಸರ್? ಅವ್ರು ಹೇಳತ್ತೀರಿ?
ಹಾ ಸರ್, ಬಿಲ್ಕುಲ್ ಹೇಳ್ತೀವಿ ಸರ್.
ಇಲ್ಲ, ಸಜೆಸ್ಟ್ ಮಾಡತ್ತೀರಿ ಅಥವಾ ಹಂಗೆ ಕೊಡತ್ತೀರಿ?
ಇಲ್ಲ ಸರ್, ಸಜೆಸ್ಟ್ ಮಾಡಲ್ದೇನೆ ಹೆಂಗ್?
ಇಲ್ಲ, ಕೇಳಬೇಕಲ್ಲ, ಅದಕ್ಕೆ ಹೇಳ್ತೀನಿ.
ಅದು ಸ್ಟಾಕ್ ಇಲ್ಲ ಸರ್, ಜನೌಷಧಿ ಇದು ಅದ, ನಿಮಗೆ ಎಮರ್ಜೆನ್ಸಿ ತಗೋರಿ, ಇಲ್ಲ ಅಂದ್ರೆ ನೀವು ಹೊರಗೆ ತಗೋಬೋದು.
Okay, okay.
ಇಲ್ಲ ಸರ್, ಕೊಡ್ರಿ ಅಂತ ನಾವೇನು MRP ಮೇಲೆ ಕೊಡಲಾಗಿದೆ ಏನಿಲ್ಲ.
MRP ಜಾಸ್ತಿ ತಗೊಳ್ತೀರಾ ಸರ್?
ಜಾಸ್ತಿ ಅಲ್ಲ ಸರ್, ಜನೌಷಧಿ ಇದೆ, MRP ಕಮ್ಮಾಗೆ ಬರ್ತದೆ. ಇವು ಹೊರಗಿನ ತಗೊಂಡ್ರು ಸ್ವಲ್ಪ
ಜನೌಷಧಿ ಲೆಕ್ಕದೇ ಕೊಡ್ಬೇಕಲ್ಲ, ನೀವು ಅಲ್ಲಿ ತೋರ್ಸೋದಿಲ್ಲ.
ಇಲ್ಲ, ಜನೌಷಧಿ ಪರ್ಚೇಸ್ ರೇಟ್ ಕಮ್ಮಿ ಇರ್ತದ. ಅದ್ರ ಪ್ರಕಾರ ನಮಗೆ ಅದ್ರ ಏನ್ ಇರ್ತದಲ್ಲ, ನಮಗೇನು ಪರ್ಮಿಷನ್ ಅದ, ಜನೌಷಧಿ ಸ್ಟಾಕ್ ಇಲ್ಲ ಅಂದ್ರೆ ನಾವು ಹೊರಗಿನ ತಗೊಂಡು ಅದ್ರ ಮೇಲೆ ಜನೌಷಧಿ ನಮಗೆ ಕಮಿಷನ್ ಇರ್ತದ, ಅದು ಆಡ್ ಆನ್ ಮಾಡಿ ಮಾರಬೇಕು.
ಮಾಡ್ಬೇಕಂತ ಹಂಗೇನೋ ಲೆಟರ್ ಅದೇ ನಿಮ್ಗೆ ಅಂದೆ, ಹಂಗೇನೋ
ಇಲ್ಲ, ನಮ್ಮ ಅಗ್ರಿಮೆಂಟ್ದಾಗ ಅದ ಸರ್ ಅದು.
ಅಗ್ರಿಮೆಂಟ್ ಅಲ್ಲಿ ಸರ್ ತಮ್ಮ ಪರ್ಮಿಷನ್ ಇರ್ತದೆ.
ಒಂದು ಲೆಟರ್ ಕೊಡ್ಬೋದಲ್ಲ?
ಅಗ್ರಿಮೆಂಟ್ದಾಗೆ ಇರ್ತದ, ಲೆಟರ್ ಏನ್ ಇರಲ್ಲ ಅದ್ರಾಗ. ಲೆಟರ್ ಏನ್ ಕೊಡ್ತಾರ? ನಮ್ದೇನ್ ನಮ್ ಸರ್ ಏನ್ ಅಗ್ರಿಮೆಂಟ್ ಇರ್ತಲ್ಲ ಅವ್ರದ್ದು, ಅವ್ರು ಅದ್ರಾಗೆ ಅದು ಒಂದ್ ಕ್ಲಾಸ್ ಅದ.
ಕಸ್ಟಮರ್ಗೆ ವಾಪಸ್ ಕಳಿಸ್ಬೇಡ.
ವಾಪಸ್ ಕಳಿಸ್ಬೇಡ ಅಂತ ನಮ್ದು ಇದು ಅದ. ಇಲ್ಲಿ ನಮಗೆ ಡೈರೆಕ್ಟರ್ನು ಹೇಳ್ಯಾರ, ನಮ್ಮಲ್ಲಿ ಏನ್ ಪೇಷಂಟ್ ಬರ್ತಾರ, ಅವ್ರಿಗೆ ಕೃಪ ಮಾಡಿ ವಾಪಸ್ ಕಳಿಸ್ಬೇಡ್ರಿ. ನೀವೇನ್ ಪರ್ಚೇಸ್ ರೇಟ್ ಮಾಡ್ತೀರಿ, ಆಸ್ ಪರ್ ಜನೌಷಧಿ ರೂಲ್ಸ್ ನೀವು ಮಾರ್ರಿ.
ಒಂದು ಸ್ವಲ್ಪ ಡಾಕ್ಟರ್ ಮಾತಾಡ್ರಿ ಶಿವಕುಮಾರ್. ಒಂದು ನಿಮಿಷ ಸರ್. ನಾವು ಯಾಕಂದ್ರೆ ಒಂದು ಸ್ವಲ್ಪ ಹಾರ್ಟ್ ಪೇಷಂಟರ ಹಾರ್ಟ್ಲೆಸ್ ಆಗಿದೆ.
ಇರ್ಲಿಕ್ಕೆ ಸರ್.
ಅದು ಜಾಸ್ತಿ ಹೋಗ್ಲತ್ತಾವ. ಹೋದ ಸರಿನೇ ಬಂದ ಹಂಗೆ ಆಯ್ತು, ಈ ಸರಿ ಹಂಗೆ ಆಯ್ತು.
ಇಲ್ಲ ಸರ್.
ಈಗ ನೀವು ಯಾವಾಗ ಕೇಳಿದ್ರೆ ನಂಗೆ ಏನು ಕೇಳೋದು ಹಂಗೆ ಕೊಟ್ಟಿರಿ, ಅದಕ್ಕೆ ಕಲ್ತೀನಿ.
ಇಲ್ಲ ಇಲ್ಲ, ಹಂಗೆ ಕೊಟ್ಟಿಲ್ಲ ಸರ್. ನಾವು ಪೇಷಂಟ್ ಇಂಟ್ರೆಸ್ಟ್ ಮೇಲೆ ಕೊಡ್ತೇವೆ. ಇಲ್ಲ, ನಮಗೆ ಅದೇ ಬೇಕಂದ್ರೆ ನಾವು ಎಲ್ಲಪ್ಪ ಅದು ಇಲ್ಲ, ಸ್ಟಾಕ್ ಇಲ್ಲ, ಬೇರೆ ಕಡೆ ಹೋಗಿದ್ರು ತಗೋ ಅಂತ ಹೇಳ್ತೇವೆ ಅಷ್ಟೇ.
ಅಂದ್ರೆ ಕಂಪಲ್ಸರಿ ಕೌನ್ಸಿಲಿಂಗ್ ಪೇಷಂಟ್ ಅಟೆಂಡರ್ ಜೊತೆ
ಹಾಂ ಸರ್, ಮಾಡ್ರಿ ಸರ್.
ಮಾತಾಡ್ತೇವೆ ಸರ್, ಆಡಲ್ದೆ ನಾವು ಕೊಡಲ್ಲ ನಾವು.
ಓಕೆ ಓಕೆ
ಇಲ್ಲಪ್ಪ, ಇದೇ ತಗೋ ನಾವು.
ಅಂದ್ರೆ ಅವ್ರು ಒಂದ್ ವೇಳೆ ಅನುಮತಿ ಕೊಟ್ರು ಅಂದ್ರೆ ನೀವು ಅವ್ರು ಬೇರೆ ಮೆಡಿಸಿನ್ ಕೊಡ್ಬೋದು ಅವರಿಗೆ.
ಹಾ, ಅದೇ ಅದು ಅರ್ಧ ನಮ್ಮ ಕ್ಲಾಸ್ದಾಗ ಅದ ಅದು.
संडास करता है,
ಗೈಡ್ಲೈನ್ ಯಾಕೆ ನೀವು ಹೊರಗಿನ ತಂದು ಮಾರ್ಲತ್ತೀರ ಅಂತ ಕೇಳಿದಾಗ
ನಿಂದರ್ ಸರ್, ಏನಂತಾರೆ?
ಇನ್ನೊಂದ್ ಏನಾಯ್ತು ಸರ್, ಅವರು ನೇರವಾಗಿ ನಿಮ್ಮ ಹೆಸರು ಹೇಳ್ತಾರೆ, ಡೈರೆಕ್ಟರ್ ಅವರೇ ಮಾರ ಅಂತ ಹೇಳ್ಯಾರಿ ಅಂತ. ಯಾಕಂದ್ರೆ ವಿಡಿಯೋ ಆಗ್ಯದ ಈಗ ಆಲ್ರೆಡಿ. ಅಲ್ಲ, ನಿಮ್ಮ ಹೆಸರು ಹೇಳ್ತಾರ ಸರ್ ಅವ್ರಿಗೆ. ಸುದ್ದಿ ಮಾಡಿದ್ರು ನಿಮ್ಮ ಹೆಸರು ಅವ್ರು ಏನಂತಾರ, ಡೈರೆಕ್ಟರ್ ಅವರು ಬಡವರಿಗೆ ಯಾರಿಗೂ ಕಳಿಸ್ಬೇಡ ಅಂತ ಹೇಳಿ ಹೇಳ್ಯಾರ್ರಿ, ಹಂಗಾಗಿ ನಾನು ಮಾರ್ಲತ್ತೀನಿ ಅಂತ ಹೇಳ್ತಾರೆ ಸರ್ ಅವ್ರು. ಅವ್ರಿಗೆ ಏನೋ
बाहर से लेने दवा खाने का है। ಓಕೆ, ಅದೆಲ್ಲ ಕರೆಕ್ಟ್ ಅದ, ನೀವು ಅಂಬದೆಲ್ಲ ಕರೆಕ್ಟ್ ಅದ, ಬಟ್ ಎಲ್ಲ ಜನ
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ. ನಾನು ಚಿದ್ರಿ ಏರಿಯಾದಾಗ ಇರ್ತೀನಿ ರೀ. ಸುಮಾರು ಒಂದು 5ರಿಂದ 6 ವರ್ಷ ಹಿಡಿದು ನಮ್ಮ ತಂದೆಯವ್ರದ್ದು ಹಾರ್ಟ್ ಟ್ಯಾಬ್ಲೆಟ್ಗಳೆಲ್ಲ ನಾನು ಇಲ್ಲೇ ಜನೌಷಧಿಲಿಂದ ತಗೊಂಡು ಹೋಗ್ತೀನಿ. ಬಟ್ ಅವ್ರು ಏನು ಮಾಡ್ಲತ್ತಾರ ಈಗ ಅಂತಂತಂದ್ರೆ, ಜನ ಔಷಧಿ ಬರೀ ಹೆಸರಿಗೆ ಇದೊಂದು ಚಿಟ್ಟಿ ಕೊಟ್ಟಾರ. ಚಿಟ್ಟಿ ಮೇಲೆ ಅದ್ರ ಏನೇನದ ಅದು ಹಾಕಿ ಕೊಡ್ಲತ್ತಾರ ಅವರು. ಬಟ್ ಎಲ್ಲ ಟ್ಯಾಬ್ಲೆಟ್ಗಳು ಅವೆಲ್ಲ ಏನವ ಎಲ್ಲ ಪ್ರೈವೇಟ್ದಾಗಿಂದ ತಂದು ಇಲ್ಲಿ ಮಾರ್ಲತ್ತಾರ ಅವರು.
ಅವ್ರು ಏನು ಹೇಳ್ತಾರ ಜನೌಷಧಿದವರು ಸಿದ್ದವ್ರೆ ಅಂದ್ರೆ, ನಾವು ಯಾವುದೇ ರೋಗಿ ಬರಲಿ, ರೋಗಿ ಅಟೆಂಡರ್ ಬರಲಿ, ನಮ್ಮ ಹತ್ರ ಏನಾದ್ರು ಜನ ಔಷಧಿ ಅಗರ್ ಮೆಡಿಸನ್ ಇಲ್ಲ ಅಂದ್ರೆ ನಾವು ಖಾಸಗಿದು ಮೆಡಿಸನ್ ನಿಮಗೆ ನಮ್ಮ ಅವೈಲೇಬಲ್ ಆಗಿ ಕೊಡಬಹುದಾ ಅಂತ ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡಿ ಕೊಡ್ತಾ ಇದ್ದಾರಂತ. ಇದು ನಿಜನಾ ಸುಳ್ಳು?
ಸರ್, ಇದು ಮತ್ತೆ ಸುಳ್ಳದ ಸರ್. ಅವ್ರು ನಮಗೆ ಕೌನ್ಸಿಲಿಂಗ್ ಮಾಡಿ ಕೊಡೋದು ಸುಳ್ಳದ. ನಾ ಸುಮಾರು 5ರಿಂದ 6 ವರ್ಷ ಹಿಡಿದು ಕಂಟಿನ್ಯೂ ತಗೊಂಡು ಹೋಗ್ತೀನಿ ರೀ. ಯಾವತ್ತೂ ನಮಗೆ ಕೇಳಿಲ್ಲ ಅವರು. ಮತ್ತೆ ನಿಮ್ ಕಡೆ ಇಲ್ಲಿ ಇಲ್ಲ ಅಂತಂತಂದ್ರೆ ನಾನು ಹೊರಗಿನ ತಂದು ಕೊಡ್ತೀನಿ ಅಂತ ಯಾವತ್ತೂ ಅಂದಿಲ್ಲ. ಪ್ರೆಸೆಂಟ್ ಆಗಿ ಒಂದು ಈಗ ಜಸ್ಟ್ ಇದು ಈಗಿಂದೇ ಮಾತು ಹೇಳತ್ತೇನೆ. ನಮ್ಮ ತಂದೆಯವರಿಗೆ ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಎಲ್ಲಕ್ಕಿಂತ ಮುಖ್ಯ ಟ್ಯಾಬ್ಲೆಟ್ ಸರ್ ಅದು. ಇವ್ರ ಕಡೆ ಇಲ್ಲ, ಹೊರಗೆ ಪ್ರೈವೇಟ್ನಾಗ ತಗೋರಿ ಅಂತೇಳಿ ಇವರೇ ಹೇಳ್ಯಾರ ಸರ್, ಈಗ ಜಸ್ಟ್ 5 ನಿಮಿಷ ಹಿಂದೆ ಸರ್.
ಯಾಕಂದ್ರೆ ಅವರು ಒಂದು 5 ನಿಮಿಷದ ಕೆಳಗಡೆನೆ ಹೇಳ್ತಾ ಇದ್ರು, ರೋಗಿಗಳಿಗೆ ಯಾವುದಾದ್ರೂ ಒಂದು ಸಮಸ್ಯೆನಾಗ ಟ್ಯಾಬ್ಲೆಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇರಲಿಲ್ಲ ಅಂದ್ರೆ ನಾನು ಹೊರಗಡೆಯಿಂದ ತರಿಸಿ ಅವ್ರಿಗೆ ಕೊಡ್ತೀನಿ. ಇದ್ರ ಜೊತೆ ನಮ್ದು ಏನದ ಬೀದರ್ ಬ್ರಿಮ್ಸ್ ಡಾಕ್ಟರ್ ಜೊತೆ ಅವ್ರ ಜೊತೆ ನಾವು ಮಾತಾಡಿದ್ದೀವಿ, ಅವ್ರದ್ದೊಂದು ನಮಗೆ ಪರ್ಮಿಷನ್ ಅದ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಇದೆಲ್ಲ ಸುಳ್ಳು ಹೇಳತ್ತಾರ ಸರ್ ಅವರು. ಅವ್ರು ಏನದ ಇಲ್ಲಿ ಎಲ್ಲ ರೀತಿ ಇಲ್ಲಿಗಲ್ ಆಕ್ಟಿವಿಟಿನೇ ಅದ ಸರ್ ಇವ್ರ ಬಲ್ಲಿ. ಎಲ್ಲ ಎಲ್ಲ ಸುಳ್ಳು ಹೇಳತ್ತಾರ ಸರ್.
ಈಗ ನೀವು
ಜಸ್ಟ್ 5 ನಿಮಿಷ ಹಿಂದೆ ಸರ್ ನನಗೆ ಅವ್ರು ಹೊರಗಿನ ತಗೋರಿ ಅಂತಂದಾರ. ಬಟ್ ಪ್ರತಿ ತಿಂಗಳು ನಾನು ಹೊರಗಿಂದ ಟ್ಯಾಬ್ಲೆಟ್ ತಗೋತೀನಿ ಸರ್. ಅಲ್ಟ್ರಾಸೆಟ್ ಟ್ಯಾಬ್ಲೆಟ್ ಇವ್ರು ಕೊಡಲ್ರಿ ನಮ್ಗೆ.
ಮತ್ತು ಅದು ಬಿಟ್ಟು ಮಿಕ್ಕದೆಲ್ಲ ಏನು ಕೊಡೋ ಟೈಮ್ನಾಗ ಎಲ್ಲ ಪ್ರೈವೇಟ್ ಖಾಸಗಿದು ಟ್ಯಾಬ್ಲೆಟ್ಸ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಅಂತ ಹೇಳಿರಿ. ಅದ್ರ ಮೇಲೆ ಜನೌಷಧಿ ಅಂತ ಏನೂ ಇಲ್ಲಲ್ಲ?
ಇಲ್ಲ ಸರ್, ನಾನು
ಮತ್ತೆ ಅವರು ನಿಮ್ಗೆ ಯಾವ ಥರ ತಿಳಿಸ್ಯಾರ, ಹಿಂಗೆ ನಮ್ಮಲ್ಲಿ ಜನೌಷಧಿ ಔಷಧಿ ಅಲ್ರಿ, ನಾವು ಪ್ರೈವೇಟ್ ಕೊಡ್ಲತ್ತೀವಿ, ನೀವು ತಗೋತೀರಿ ತಗೊಮಲ್ರಿ?
ಇಲ್ಲ, ಆ ತರ ನಮಗೆ ಯಾವತ್ತೂ ತಿಳಿಸಿಲ್ಲ ಸರ್ ಅವರು. ತಿಳಿಸಿ ಮತ್ತೆ ನಮಗ್ ತಿಳಿಸಿ ಕೊಟ್ಟಿಲ್ಲ. ನೀವು ಇಲ್ಲೇ ನನ್ನ ಕೈಯಾಗೆ ಅವ ಸರ್, ನಾನೇನು ಜಸ್ಟ್ ಈಗ ತಗೊಂಡೇನ್ರಿ. ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ ಸರ್. ಇದ್ರ ಮೇಲೆ ಜನ ಔಷಧಿ ಲೋಗೋ ಇಲ್ಲ. ನೀವು ನೋಡ್ಬೋದು ಇಲ್ಲಿ ಜನ ಒಂದ್ರ ಮೇಲೆ ಬಿ ಇಲ್ಲ ಸರ್. ಮಿನಿಮಮ್ ಒಂದು ಏಳು ಹಿಡ್ಕೊಂಡು ಎಂಟು ರೀತಿ ಟ್ಯಾಬ್ಲೆಟ್ ಅವ ಸರ್ ನಮ್ಮ.
ಇಲ್ಲ, ಇನ್ನೊಂದು.
ಒಂದ್ರ ಮೇಲೆ ಬಿ ಇಲ್ಲ ಸರ್. ನೀವು ನೋಡ್ರಿ ಸರ್ ಇಲ್ಲಿ.
ಇನ್ನೊಂದು, ನೀವು ಸುಮಾರು ಪ್ರತಿ ತಿಂಗಳು ತೊಗೊಂಡಾಗ ದುಡ್ಡು ಎಷ್ಟಾಯ್ತು ಅಂದ್ರೆ ಬಿಲ್ಲು?
ಸರ್, 480 ಏನೋ ಮೇ ಬಿ ಸಮಥಿಂಗ್ ಆಗ್ತದ್ರಿ. ಅದು ಇವ್ರು ಪ್ರೈವೇಟ್ ಟ್ಯಾಬ್ಲೆಟ್ ಕೊಟ್ರೆ ಈ ಟ್ಯಾಬ್ಲೆಟ್ ಆಗ್ತದೆ ಸರ್. ಜನ ಔಷಧಿ ಟ್ಯಾಬ್ಲೆಟ್ ಏನಾರ ಇತ್ತು ಅಂತಂತಂದ್ರೆ 150 ಒಳಗಾಗೆ ಬರ್ತದೆ ಸರ್ ಅದು.
ಟೋಟಲ್ ಎಲ್ಲ ಟ್ಯಾಬ್ಲೆಟ್ಸ್?
ಎಲ್ಲ ಟ್ಯಾಬ್ಲೆಟ್ ಸರ್.
ಅಚ್ಚಾ.
ಇದು ಒಂದು ಇನ್ನೊಂದ್ ಕಡೆ ಇಷ್ಟು ಟ್ಯಾಬ್ಲೆಟ್ ಅವ ಸರ್. ಒಂದು ಟ್ಯಾಬ್ಲೆಟ್ ಮೇಲೂ ಗೌರ್ಮೆಂಟ್ ಲೋಗೋ ಇಲ್ಲ ಸರ್, ಜನ ಔಷಧಿ ಲೋಗೋ ಇಲ್ಲ ರೀ.
ಅಂದ್ರೆ ಅಂದ್ರೆ ಇದು ಪ್ರೈವೇಟ್ ಕೂಡ ಹಿಡಿದು ನಿಮ್ಗೆ 450, 480 ಎಲ್ಲ ಅದ?
ಎಲ್ಲ ಇದು ಪ್ರೈವೇಟ್ ಅದಾವ ಸರ್ ಇವು. ಹಾ ಸರ್.
ಆಮೇಲೆ ನೀವು ಮಂತ್ಲಿ ವೈ ಇದ್ರಾಗ ಜನೌಷಧಿ ಕೊಟ್ಟರೆ 150.
150 ಒಳಗೆ ಬರ್ತದೆ ಸರ್.
ನೀವು ಯಾವತ್ತಾದ್ರೂ ಕೇಳಿರಿ ಸರ್, ನಮ್ಗೆ ಯಾಕೆ ಜನ ಔಷಧಿ ಮೆಡಿಸಿನ್ ಕೊಡ್ತಾ ಇಲ್ಲ, ಖಾಸಗಿ ಕೊಡ್ತಾರೆ ಅಂತ ಕೇಳಿರಿ ಅವರಿಗೆ?
ಸರ್, ಇದ್ರ ಬಗ್ಗೆದಾಗ ನಮ್ಗೆ ಏನು ತಿಳಿಯಲ್ಲ ಸರ್. ನಾವು ಇದು ಮೆಡಿಕಲ್ ಫೀಲ್ಡ್ನಾಗ ನಾವು ನಮ್ದು ನಾಲೆಜ್ ಜೀರೋ ಅದ ಸರ್. ಅವ್ರು ಯಾವ್ದು ಕೊಡ್ತಾರ ಅದು ತಗೊಂಡೋಗಿ ನಮ್ಮ ತಂದೆಗೆ ಅವ್ರಿಗೆ ನಾನು ಟ್ಯಾಬ್ಲೆಟ್ ಕೊಡ್ತೀನಿ ಸರ್, ಅಷ್ಟೇ.
ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಸಿದ್ಧಾರ್ಥ ಅಂತ, ಚಿದ್ರಿನಾಗ ಇರ್ತೇನೆ ಸರ್.
अंदर एक इंजेक्शन गोलियां बोल के लिखे सर वहाँ पे। उन्होंने अंदर क्या बोले, गोलियां नहीं है बोल के बोले। गोलियां नहीं है बोल के बोले, बाहर मोदी मोदी मेडिकल है, वहाँ पे जाके लियो बोले। आप उन्होंने इतना रेट बता दे रहे, होना है तो लियो, ना तो जाओ बोल रहे, ना तो नहीं है बोल के बोल दे रहे। यहाँ एक गोली के पीछे 50-60 रुपये ले रहे सर। यहाँ पे खाली फ्री बोल के नाम को है, यहाँ पे कुछ भी नहीं है। क्या भी पूछो, नहीं है नहीं है बोल दे रहे। है बोले तो इतना रेट खतरनाक बोल दे रहे। अंदर हॉस्पिटल में जो गोलियां नहीं है, मोदी मोदी मेडिकल से लियो बोल रहे, मगर यहाँ पे कुछ भी नहीं है बोल रहे। इन्हों क्या कर रहे बोले तो बाहर से लाके दे रहे सर। यहाँ पे मोदी मेडिकल का नहीं है, ये बाहर से लाके दे दे रहे। खतरनाक कमीशन है। गरीब लोग बाहर से बिल्कुल ले नहीं सकते, तो गरीब लोग कहाँ से लेना? ये मोदी मेडिकल सिर्फ नाम को है सर। 15-20 साल से देख रहा हूँ, बहुत लूटा मलाटी चल रही है यहाँ पे। आप देखिए सर, अब क्या करना क्या नहीं, सरकार के हाथ में फैसला है।
आपका नाम क्या है सर?
मेरा नाम सैयद खदीर है सर।
कहाँ से, कौन सा कौन से है?
हालोली से।
हालोड़ी से। कहाँ टैबलेट कहाँ पे लिए?
सुबह यहाँ नहीं मिले तो उधर बाहर से लेके आए। वो एक टैबलेट 600 रुपये, 590 रुपये एक है। चार लिखे थे। वो इधर दो बार पूछे, मंगवा के दे बोलते, मंगवा के नहीं दिए।
नहीं दिए। कहाँ पे? यहाँ जन औषधि में नहीं है?
नहीं है, नहीं मिले। मंगवा के देते हो तो भी एक दो नहीं लाते, 10-20 या ज़्यादा लाए तो लाते बोल के बोले।
कितना?
10 या 10-20 होना तो मंगवाते हैं बोले।
कितना होगा बिल?
वो चार लेके आए तो 2400 रुपये हुआ।
कितना?
2400।
क्या होगा पेशेंट को?
तुम्हारा पेशेंट यहाँ पर
पेशेंट एडमिट है, छोटा बच्चा है, फोर्थ फ्लोर।
पेशेंट है क्या?
हाँ।
तो
कितने साल का है बच्चा?
बच्ची है 1.5 साल 3 महीने की।
अंदर भी नहीं है बोल रहे?
हाँ, अंदर नहीं है तो बाहर मोदी मेडिकल से ला बोले। इधर भी नहीं मिले तो मैं बाहर से जा बोला।
अच्छा, नाम क्या है तुम्हारा?
सतीश।